ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸುಜ್ಞಾನ ಪದವಿ ಪೂರ್ವ ಕಾಲೇಜ್ ಮತ್ತು ವಿದ್ಯಾರಣ್ಯ ಆಂಗ್ಲಮಾಧ್ಯಮ ಶಾಲೆಯಲ್ಲಿ ನಡೆದ ಗುರುವಂದನಾ ಕಾರ್ಯಕ್ರಮವನ್ನು ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ಉದ್ಘಾಟಿಸಿದರು.
ಸರ್ವರಿಗೂ ಸನ್ಮಾನ.
ಉಡುಪಿ ಪೂರ್ಣಪ್ರಜ್ಞ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲೆ ಡಾಕ್ಟರ್ ಮಾಧವಿ ಭಂಡಾರಿಯವರಿಗೆ ಗೌರವ ಸನ್ಮಾನವನ್ನ ಮಾಡಲಾಯಿತು.
ಕೈ ಚಪ್ಪಾಳೆಗಳ ಮೂಲಕ ಸನ್ಮಾನ್ಯರನ್ನು ಗೌರವಿಸೋಣ. ಅವರ ಸಾಧನೆಯ ಪಥ ಸಾಗುತ್ತಿರಲಿ ಎನ್ನುವುದಾಗಿ ಆಶಿಸೋಣ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಯಪ್ರಕಾಶ್ ಹೆಗಡೆಯವರು, ಶಾಲೆಯಲ್ಲಿ ಶಿಕ್ಷಣ ಕಲಿಸಿದಂತೆ ಮನೆಯಲ್ಲಿ ಸಂಸ್ಕಾರ ಕಲಿಸಿದರೆ ಮಾತ್ರ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿದೆ ಎಂದು ನುಡಿದರು.
It is a life ಸ್ಕೂಲ್ ವಾತಾವರಣ ಇದೆಯಲ್ಲ, ಇದು ನಿಮ್ಮ ಮಕ್ಕಳಿಗೆ ಜೀವನ ಆಗಬೇಕಿದು. ಮನೆಯಲ್ಲಿ ಸಂಸ್ಕಾರವನ್ನು ಕಲಿಸಿದರೆ ಶಾಲೆಯಲ್ಲಿ ನೀವು ಶಿಕ್ಷಣವನ್ನು ಕೊಡ್ತೀರಿ. ಮುಂದಿನ ದಿನಗಳಲ್ಲಿ ಅವರು ಮುಂದೆ ಏನಾಗಬೇಕು ಅನ್ನುವಂಥದ್ದು ಯಾವ ಮಕ್ಕಳಿಗೂ ಗೊತ್ತಿಲ್ಲ. ಶಿಕ್ಷಕರು ಕೊನೆಯವರೆಗೆ ಶಿಕ್ಷಕರಾಗಿ ಉಳಿತಾರೆ ಬಿಟ್ಟರೆ ಅವರು ಅವ್ರಿಗಿಂತ, ನಿಮ್ಮ ವಿದ್ಯಾರ್ಥಿಗಳಿಗಿಂತ ಮೇಲೆ ಹೋಗಲಿಕ್ಕೆ ಆಗಲೇ ಇಲ್ಲ. ಅದು ಡಾಕ್ಟರ್ ಅಬ್ದುಲ್ ಕಲಾಂ ಅಂತವರಿಗೆ ಕೆಲವರಿಗೆ ಅವಕಾಶ ಸಿಕ್ಕಿದೆ ಬಿಟ್ಟರೆ ಬೇರೆಯವ್ರಿಗೆ ಸಿಕ್ಕಲಿಲ್ಲ. ಅದು ಯಾಕೆ ಹೇಳ್ತೇನೆ ಅಂದರೆ, ಆ ಮಕ್ಕಳು, ನೀವು ಮಕ್ಕಳೆಲ್ಲ ಇಲ್ಲಿದ್ದೀರಲ್ಲ, ನಿಮ್ಮ ಶಿಕ್ಷಕರಿಗೆ ಖುಷಿ ಆಗೋದು ಯಾವ ಗೊತ್ತುಂಟ? ನೀವು ಒಂದು ದೊಡ್ಡ ಸ್ಥಾನಕ್ಕೆ ಹೋದಾಗ ಅದಕ್ಕಿಂತ ಖುಷಿ ಪಡುವವರು ಶಿಕ್ಷಕರಿಂದ, ನಿಮ್ಮ ತಂದೆ ತಾಯಿಗಿಂತ ಜಾಸ್ತಿ ಖುಷಿ ಪಡುವವರು ಈ ಶಿಕ್ಷಕರು. ಅದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಇವತ್ತು ಮುಂದೆ ಹೋಗ್ಬೇಕಾದ್ರೆ ಯಾವ ಪರಿಸ್ಥಿತಿಯಲ್ಲಿದ್ದೇವೆ ನಾವು? ಮೂಢನಂಬಿಕೆಯನ್ನು ಬಿಟ್ಟು ಬಿಡಿ. ನೇರವಾಗಿ ನಾನು ಅದನ್ನು ಹೇಳಿದ್ದು, ಮೂಢನಂಬಿಕೆ ಹಿಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಡಿ, ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ. It's a scientific society. Science ಮುಖೇನ ಮುಂದೆ ಹೋಗುವಂಥ ಪ್ರಯತ್ನ ಮಾಡಿದ್ರೆ ಬಿಟ್ಟರೆ, ಅದನ್ನು ಬಿಟ್ಟುಕೊಂಡು ನಾವು ಪುನಃ ವಾಪಸ್ ಹಿಂದೆ ಹೋಗ್ತೇವೆ, ಹಿಂದೆ ಹೋಗ್ತೇವೆ, ಇಲ್ವೇ ಇಲ್ಲ. Don't look back. I want you to look back when ಬಹಳ ದೊಡ್ಡ ವ್ಯಕ್ತಿ ಆದಾಗ ನಿಮ್ಮ ಶಾಲೆ, ನಿಮ್ಮ ಹಿರಿಯರು, ಇವರನ್ನೆಲ್ಲ ನೋಡಿ ತಕೊಂಡೋಗಿ ತಂದೆ ತಾಯಿಯನ್ನು ಇದಕ್ಕೆ ಹಾಕಬೇಡಿ, ಅನಾಥಾಶ್ರಮಕ್ಕೆ ಹಾಕಿ ಬಿಡಬೇಡಿ. ಇದು ಇವತ್ತು ನಡೆಯುವಂಥದ್ದು. ಅನೇಕ ಅನಾಥಾಶ್ರಮಗಳನ್ನು, ಇದು ಆರ್ಫನೇಜ್, ಓಲ್ಡ್ ಏಜ್ ಹೋಮ್, ಅದನ್ನು ಕಾಣ್ತಾ ಇದ್ದೇವೆ. ಹಾಗಾದ್ರೆ ಓಲ್ಡ್ ಈಗ ಅಮೆರಿಕಕ್ಕೆ ಹೋದು, ಇಂಗ್ಲೆಂಡಿಗೆ ಹೋದ ಕೂಡಲೇ ಅವರ ತಂದೆ ತಾಯಿಯನ್ನು ಓಲ್ಡ್ ಏಜ್ ಹೋಮಿಗೆ ಹಾಕ್ಬೇಕಂತ ಉಂಟಾ? ಅಲ್ಲಿ ಕರ್ಕೊಂಡು ಹೋಗ್ಬೋದಲ್ಲ ಅವರಿಗೆ. ನನಗೆ ಒಂದು ಚರ್ಚೆ ಆಯಿತು ಒಂದು ಕಡೆಯಲ್ಲಿ, ಯಾವುದೋ ಒಂದು ಸ್ವಾಮಿಗಳ ಹತ್ರ.
ಅವರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಂದವರು ಹೇಳಿದರು, ನಿಮ್ಮ ಹಿರಿಯರದೆಲ್ಲ ಕಾರ್ಯ ಮಾಡ್ಲಿಕ್ಕೆ ಆಗದೇ ಇದ್ದರೆ ನೀವು ಇದನ್ನು ಕೇಳಬೇಕು. ಅವ್ರು ನನಗೆ ಹೇಳಿದ್ರು, ಹಿರಿಯರ ಕಾರ್ಯ ಮಾಡ್ಲಿಕ್ಕೆ ಆಗದೇ ಇದ್ರೆ ಅಲ್ಲಿ ದುಡ್ಡು ಕೊಟ್ಟರೆ ಅವ್ರು ಮಾಡ್ತಾರೆ. ಜಕ್ಕಣಿ ಇನ್ನೊಂದು ನಾನದೇ ಜಕ್ಕಣಿಗೆ ಇದೆ ಏರ್ ಟಿಕೆಟ್ ಕೊಡಬೇಕು ಅಮೆರಿಕಕ್ಕೆ ಹೋಗ್ಲಿಕ್ಕೆ ಅಂತ ಕೇಳಿದೆ ನಾನು. ಅಗತ್ಯ ಇಲ್ಲ. ಯಾಕೆ ಬೇರೆ ಬೇರೆ ಹಿರಿಯರಿಗೆ ಮಾಡುವಂಥ ಕಾರ್ಯ ಎಂಥದಕ್ಕೆ? ನೀವು ಮನೆಯವರೆಲ್ಲ ಒಟ್ಟು ಕೂತು ಅವರನ್ನು ನೆನೆಸ್ಕೊಂಡು ಒಂದು ಊಟ ಮಾಡೋದು ನೀವೇ. ಅವರನ್ನ ಏನು ವಿಮಾನ ಟಿಕೆಟ್ ಕೊಟ್ಟು ಅಮೆರಿಕಕ್ಕೆ ಇಂಗ್ಲೆಂಡ್ಗೆ ಕರ್ಕೊಂಡು ಹೋಗ್ಬೇಕಂತ ಮುಂಬೈಗೆ ಕರ್ಕೊಂಡು ಹೋಗ್ಬೇಕಾಗಿಲ್ಲ. ಅದೆಲ್ಲವನ್ನು ಮರ್ತು ಬಿಟ್ಟಿದ್ದಾರೆ. ಈಗ ತಂದೆ ತಾಯಿಯನ್ನ ನೆನೆಸ್ಕೊಳ್ಳೋದನ್ನೇ ಮರ್ತು ಬಿಟ್ಟಿದ್ದಾರೆ. ಅದಾಗದೆ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು, ನೀವು ಮಕ್ಕಳಿಗೆ ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕೆ, ಯಾಕಂದ್ರೆ it's ultimately ನೀವೇನನ್ನು ಹೇಳ್ಕೊಡ್ತೀರಿ ಆ ದಾರಿಯಲ್ಲಿ ಅವ್ರು ಹೋಗ್ಲೇಬೇಕಾಗ್ತದೆ. ನಾನು ರಮೇಶ್ ಶೆಟ್ಟರು ಮತ್ತು ಪ್ರತಾಪ್ ಹತ್ರ ಮಾತಾಡುವಾಗ ಒಂದು ಕೆಟ್ಟ ಇಲ್ಲಿ ಆಶ್ರಮ.